ಕಂಪ್ಲಿ ತಾಲೂಕಿನ ಭತ್ತಕ್ಕೆ ಬಿಎಲ್‌ಬಿ ರೋಗ ತಟ್ಟಿದ ದುಸ್ಥಿತಿ, ರೈತರು ಸಂಕಷ್ಟ. ಕಂಪ್ಲಿ ತಾಲೂಕಿನ ಬೆಳಗೋಡು, ಸಣಾಪುರ, ರಾಮಸಾಗರ, ಕೋಟೆ ಸೇರಿದಂತೆ ಅನೇಕ ಗ್ರಾಮಗಳ ಭತ್ತದ ಗದ್ದೆಗಳಲ್ಲಿ ಬಿಎಲ್‌ಬಿ ಬ್ಯಾಕ್ಟೀರಿಯಾ ಲೀಫ್ ಬ್ಲೈಟ್ ರೋಗ ವ್ಯಾಪಕವಾಗಿ ತಟ್ಟಿದ್ದು ರೈತರು ಸಂಕಷ್ಟಕ್ಕೀಡಾಗಿದ್ದಾರೆ. ರೈತ ಕೃಷ್ಣರವರ ಹೊಲಕ್ಕೆ ಭೇಟಿ ಕೊಟ್ಟ ರೈತ ಸಂಪರ್ಕ ಕೇಂದ್ರದ ಕೃಷಿ ಅಧಿಕಾರಿಗಳು ಮಾತನಾಡಿ, ಇತ್ತೀಚಿನ ಹವಾಮಾನದಲ್ಲಿ ಉಂಟಾದ ಏರುಪೇರಿನಿಂದ ಈ ರೋಗ ತಟ್ಟಿದೆ. ಶೀಘ್ರದಲ್ಲೇ ಕೃಷಿ ವಿಜ್ಞಾನಿಗಳು ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡಿ ರೈತರಿಗೆ ತಕ್ಕ ಸಲಹೆ ಕೊಡಲಿದ್ದಾರೆ ಎಂದಿದ್ದಾರೆ. ರೈತ ಸಂಘದ ಜಿಲ್ಲಾ ಅಧ್ಯಕ್ಷ ಬಿವಿ ಗೌಡ ಮಾತನಾಡಿ, ಈ ರೋಗದ ಲಕ್ಷಣಗಳು ಹಲವು ಗ್ರಾಮಗಳಲ್ಲಿ ಕಂಡುಬಂದಿದೆ. ಸರ್ಕಾರ ತಕ್ಷಣ ರೈತರಿಗೆ ಪರಿಹಾರ ಕೊಡಬೇಕು ಹಾಗೂ ಕೃಷಿ ಇಲಾಖಾ ಅಧಿಕಾರಿಗಳು ಜಾಗೃತಿ ಮೂಡಿಸಬೇಕಾಗಿದೆ ಎಂದು ಆಗ್ರಹ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ರೈತ ಮುಖಂಡರು ಕೆ ರಮೇಶ್, ಭೀಮಣ್ಣ, ಮುರಾರಿ, ರಾಮಣ್ಣ ಸೇರಿ ಅನೇಕ ರೈತರು ಉಪಸ್ಥಿತರಿದ್ದರು.
ಮತ್ತು ಸುತ್ತಮುತ್ತಲಿನ ಎಲ್ಲ ಭಾಗಗಳಲ್ಲಿ ರೈತರ ಗದ್ದೆಗಳಲ್ಲಿ ಒಂದು ಮುಂಚೆ ಕಡಿಮೆ ಇರ್ತಿತ್ತು ಇದು ವೈರಸ್ ಅಂತೇಳಿ ರೋಗ ಮುಂಚೆ ಕಡಿಮೆ ಇರ್ತಿತ್ತು. ಈ ಮೊನ್ನೆ ಏನೋ ಮಳೆ ಬಂದು ಮತ್ತೆ ಬಿಸಿಲು ಬಿದ್ದು ಮತ್ತೆ ಮಳೆ ಬಂದು ಸ್ವಲ್ಪ ವೈಪರೀತ್ಯ ಆಯ್ತು ಹವಾಮಾನ. ಈ ವೈಪರೀತ್ಯಕ್ಕೆ ಈ ರೀತಿ ಕಡ್ಡಿ ಎಲ್ಲ ಒಣಕ್ಯಂತ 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 ಹೋಗ್ತದೆ. ಈ ವೈರಸ್ ರೋಗ ಜಾಸ್ತಿ ಆಗಿ ಈಗ 60ರಿಂದ 70 ದಿನ ಆಗೈತೆ ಭತ್ತ ನಾಟಿ ಮಾಡಿ. ಭತ್ತ ನಾಟಿ ಮಾಡಿ 60ರಿಂದ 70 ದಿನ ಆಗೈತೆ. ಇನ್ನು ಒಡೆ ಕೆಲವು ಕಡೆ ಈಗ ಆರಂಭ ಆಗ್ತಾ ಇದ್ದಾವೆ. ಈ ಸಂದರ್ಭದಲ್ಲಿ ಈ ರೀತಿ ಕಡ್ಡಿ ಕಡ್ಡಿಗಳೆಲ್ಲ ಒಣಕ್ಯಂತ ಹೋದಂಗೆಲ್ಲ ಎಲೆಗಳೆಲ್ಲ ಒಣಕ್ಯಂತ ಹೋದಾಗ ಇಲ್ಲಿ ದ್ಯುತಿ ಸಂಶ್ಲೇಷಣಾ ಕ್ರಿಯೆ ನಡೆಯಲ್ಲ. ಆ ಸಸಿಗೆ ಏನ್ ಬೇಕಾದ ಊಟ ಸಿಗ್ಲಾರ್ದಂಗೆ ಬೆಳೆ ಎಲ್ಲ ಒಣಗಂತ ಪರಿಸ್ಥಿತಿ ಐತೆ. ಇದನ್ನ ಸರ್ಕಾರದವರು ಮತ್ತು ಅಧಿಕಾರಿಗಳು ಸಮಂಜಸವಾಗಿ ಪರಿಶೀಲನೆ ಮಾಡಿ ವರದಿ ಮಾಡಿ ಪ್ರತಿಯೊಬ್ಬ ರೈತರಿಗೆ ಎಕರೆಗೆ 20ರಿಂದ 25 ಸಾವಿರ ಪರಿಹಾರ ಕೊಡ್ತಕ್ಕಂಥದ್ದು ಬರ್ತೈತೆ. ಯಾಕಂದ್ರೆ ಈಗೇನು 60ರಿಂದ 70% ಬೆಳೆ ಸ್ಟ್ಯಾಂಡಿಂಗ್ ಕ್ರಾಪ್ ಐತೆ, ಇಳುವರಿನೇ ಬರಲಾರ್ದ ಪರಿಸ್ಥಿತಿ ಕ್ರಿಯೇಟ್ ಆಗೈತೆ. ಒಂದ್ ವೇಳೆ ಇಳುವರಿ ಬಂದರೂ ಕೂಡ 100ರಲ್ಲಿ ಒಂದು 20ರಿಂದ 30% ಇಳುವರಿ ಬರ್ತೈತೆ, 70% ಇಳುವರಿ ಸಾಯ್ತಕ್ಕಂಥ ಲಕ್ಷಣಗಳು ಗೊತ್ತಿರ್ತದೆ. ಕೃಷಿ ಅಧಿಕಾರಿಗಳು ಕೂಡ ಬಂದಿದ್ದಾರೆ, ವೀಕ್ಷಣೆ ಮಾಡ್ತಿದ್ದಾರೆ. ನಾವು ಅವ್ರ ಗಮನಕ್ಕೂ ತರೋದೇನಂದ್ರೆ ಆದಷ್ಟು ಬೇಗ ಸೈಂಟಿಸ್ಟ್ಗಳನ್ನ ಕರೆಸ್ಬಿಟ್ಟು ಈ ನಮ್ಮ ಭಾಗದಲ್ಲಿ ನಿಮ್ಮ ವೆಹಿಕಲ್ನಲ್ಲಿ ಪ್ರಚಾರ ಮಾಡಿಸಿ ಇದಕ್ಕೆ ಏನು ಪರಿಹಾರ ಕೊಡ್ಬೇಕಂತೇಳಿ ನೀವು ನಿಮ್ಮ ನಿಮ್ಮ ವೆಹಿಕಲ್ನಲ್ಲಿ ಏನು ಪ್ರಚಾರ ಮಾಡ್ತಾರೆ ಎಲ್ಲ ಗ್ರಾಮಗಳಲ್ಲಿ ಕೂಡಲೇ ರೈತರಿಗೆ ಎಚ್ಚೆತ್ತುಕೊಳ್ಳುತ್ತೆ ಪ್ರಚಾರ ಮಾಡಿಸಿ. ಆಮೇಲೆ ಕೆಲವು ಕಡೆ ರೈತರು ಏನದಾವೆ ಈಗ ಆರಂಭ ಈಗಿದೆ, ಅವರಿಗೆಲ್ಲ ಆದಷ್ಟು ಬೇಗ ತಿಳುವಳಿಕೆ ಕೊಡಿಸ್ರಿ, ಅವ್ರ ನಷ್ಟ ಆಗತ್ತ ತಪ್ಪಿಸ್ರಿ ಅಂತೇಳಿ ಒಂದು ಕೇಳ್ಕೊಂತದೆ. ಅದೇ ರೀತಿ ನೀವು ವರದಿ ಮಾಡಿ ನೀವು ನಿಮ್ಮ ಮೇಲಧಿಕಾರಿಗಳಿಗೆ ಗಮನಕ್ಕೆ ತಗೊಂಬರ್ರಿ. ನಾವು ಅದು AD JD ಅವ್ರಿಗೆ ಕೂಡ ಮಾತಾಡ್ತೀವಿ. ಮಾತಾಡಿ ಸಂದರ್ಭದಾಗ ಅವ್ರಿಗೆ ಹೇಳ್ತೀವಿ, ಎಕರೆಗೆ ಏನೇ ಆದ್ರೂ ಕೂಡ ನಷ್ಟ ಪರಿಹಾರ ಕೊಡ್ಬೇಕಾಗ್ತದೆ ಅಂತೇಳಿ ಈ ಮೂಲಕ ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ.
ಈಗ ಎಷ್ಟು ಎಕರೆ ಒಳಗೆ ಈ ಥರ ವೈರಸ್ ಕಾಣಿಸ್ಕೊಂಡಿದೆ?
ಈಗ ಕಂಪ್ಲಿ ಆಸ್ಪಾಸ್ ಸುತ್ತಮುತ್ತ ಒಂದು 500ರಿಂದ 600 ಎಕರೆ ಕಂಡು ಬಂದಿದ್ದಿನ. ಇದು ಹಂಗೆ ಬೆಳ್ಕಂತ ಹೋಗ್ತದೆ, ಗಂಟೆ ಗಂಟೆಗೂ ಬರ್ತಾ ಇದೆ, ದಿನಕ್ಕೆ ದಿನಕ್ಕೂ ಚೇಂಜ್ ಆಗ್ತಾ ಇದಾವೆ ಭೂಮಿಗಳು, ಬೆಳೆ ಏನಾಗ್ತದೆ.
ಒಟ್ಟು ಈಗ ಈ ಥರ ವೈರಸ್ ಬಂದರೆ ಇಳುವರಿ ಕಡಿಮೆ ಆಗುತ್ತೆ ಅನ್ನೋದು.
ಹೌದು, ಈಗ ಇಲ್ಲಿ ನೋಡಿ, ಏನ್ ಮೇಲೆ ಗರಿ ಒಣಗ್ತದಲ್ಲ, ಈಗ ರೈತ ಏನೇ ಸ್ಪ್ರೇ ಮಾಡಿದ್ರು ಒಳಗ ಮೆಡಿಸಿನ್ ಹೋಗಲ್ಲ. ಆಮೇಲೆ ದ್ಯುತಿ ಸಂಶ್ಲೇಷಣಾ ಕ್ರಿಯೆ ಈ ಹಚ್ಚಿಗಿರೋದ್ರಲ್ಲಿ ನಡೀತೈತೆ, ಈ ಒಣಗಿದ್ರಲ್ಲಿ ದ್ಯುತಿ ಸಂಶ್ಲೇಷಣೆ ನಡೆಯೋದಿಲ್ಲ, ಊಟನೂ ಹೋಗೋದಿಲ್ಲ, ಕೆಳ ಬಡ್ಡೆ ಹೆಂಗ್ ಬಲಿತೈತೆ. ಸೊ ಇದು ಏನಾಗ್ತೈತೆ, ಆ ಪ್ರಕೃತಿ ವೈಪರೀತ್ಯದಿಂದ ಇದು ಆಗಿದೆ. ಕೂಡಲೇ
ತೆನೆ ಬಿಡೋದು ನೀಟಾಗಿ ಬಿಡೋಲ್ಲ.
ತೆನೆ ಕೂಡ ನೀಟ್ ಬರಲ್ಲ. ಈಗ ಇದಕ್ಕಿಂತ ಮುಂಚೆ ಒಂದು ಗದ್ದೆ ನೋಡಿ ಬಂದಿವಲ್ಲ, ತೆನೆ ಏನು ಬಂದೈತೆ ಅದರಲ್ಲಿ, ಅಲ್ಲೇ ಕಾಳೇನು ಕಾಣ್ತಾ ಇದ್ದಾವೆ, ಒಳಗೆ ಒಣಗಿಬಿಟ್ಟ ಅಷ್ಟು. ಆ ತೆನೆ ಹಿಂಗ್ ಹಿಡ್ಕೊಂಡು ತೋರಿಸ್ದೆ ನಾನು ನಿಮಗೆ, ಹಾಲೇ ಇಲ್ಲ, ಒಣಗಿಬಿಡುತ್ತೆ ಅದು, ಅವೆಲ್ಲ ಡ್ರೈ ಆಗಿಬಿಡುತ್ತೆ ಒಳಗೆಲ್ಲ.
ಹಾಲೇ ಇಲ್ಲ ಅದ್ರಲ್ಲಿ. ಹಾಲಿನ ಅಂಶನೇ ಇಲ್ಲ.
ಕೆಲವು ಕಡೆ ಹಾಲಿದೆ ಅಂದ್ರೆ ಒಂದು ತೆನೆ ತೆಗೆದ್ರೆ ನಾವೇ ಅದರಲ್ಲಿ 30% ಹಾಲಿಲ್ಲ, 70% ಕಾಳಿಗೆ ಹಾಲಿದೆ. ಸೊ ಇದು ಬಿಟ್ಕಂತ ಹೋದಂಗಿಲ್ಲ ಅಂತ ಇದು ಕಾಲ ಕ್ರಮೇಣ ಜಾಸ್ತಿ ಆಕ್ಕಂತ ಹೋಗ್ತೈತಿ ಇನ್ನಷ್ಟ. ಸೊ ದಯವಿಟ್ಟು ನಾವೇನು ಒತ್ತಾಯ ಮಾಡ್ತಾ ಇದೀವಿ ರೈತ ಸಂಘದವ್ರು ಅಂತಂದ್ರೆ, ಯಾವುದೇ ರೈತರು ಹೊಲದಲ್ಲಿ ಏನೇ ತೊಂದರೆ ಇದ್ರೆ ಕೂಡಲೇ ಕೃಷಿ ಸಂಪರ್ಕ
ಸಂಪರ್ಕ ಮಾಡ್ಬೇಕು.
ಸಂಪರ್ಕ ಕೇಂದ್ರ.
ಅಧಿಕಾರಿಗಳಿಗೆ ಸಂಪರ್ಕ ಮಾಡ್ರಿ. ಅವ್ರ ಕಡೆಯಿಂದ ಮಾಹಿತಿ ತಿಳ್ಕೊಂಡು ಎಚ್ಚೆತ್ಕೊಂಡು ಅದಕ್ಕೇನು ಮೆಡಿಸಿನ್ ಕೊಡ್ಬೇಕಾಯ್ತು ಮೆಡಿಸಿನ್ ಕೊಡ್ರಿ, ಆಗ್ತಕ್ಕಂಥ ನಷ್ಟ ತಡೀರಿ. ಅದೇ ರೀತಿ ಅಧಿಕಾರಿಗಳು ಕೂಡ ವಿನಂತಿ ಮಾಡ್ತೇವೆ, ನಿಮ್ಮ ಆಟೋ ನಿಮ್ಮ ವೆಹಿಕಲ್ನಲ್ಲಿ ಎಲ್ಲಾ ಗ್ರಾಮದ ಭಾಗಗಳಿಗೆ ಒಂದು ಪ್ರಚಾರ ಮಾಡಿಸ್ರಿ. ಕೂಡಲೇ ನಿಮ್ಮ ಉನ್ನತ ಅಧಿಕಾರಿಗಳು ಮತ್ತೆ ಸೈಂಟಿಸ್ಟ್ಗಳು ಬರ್ತಕ್ಕಂಥ ವ್ಯವಸ್ಥೆ ಮಾಡಿಸ್ರಿ. ಹೇಳ್ರಿ ನೀವು, ನಾವ್ ಹೇಳಬಾರ್ದನ್ನ.
ಭತ್ತದ ಗರಿಗಳು ಇದು ಕೆಲವು ಜನ ಆಫೀಸರ್ ಬಂದು ನಾವೆಲ್ಲ ತೋರಿಸಿದ್ವಿ. ಅವರೆಲ್ಲ ಬಂದು ಗದ್ದೆ ನೋಡಿ ಇದು ಬೇರೆ ಏನೊಂದು ರೋಗ ಬಂದರೆ, ಹುಳ ಬಿದ್ದರೆ, ಅವು ಬಿದ್ದರೆ ನಮ್ಮ ಸಬದಾರಲ್ಲ ಅಂತ ಕೆಲವು ಜನ ಹೇಳಿದ್ರು. ಇದು ಪ್ರಕೃತಿ ಮುಖಾಂತರನೇ ಆಗಿರೋದು. ಸುಮಾರು 15 ದಿವಸದಿಂದ ಸುಮಾರು ಒಂದು 8 ದಿವಸ ಮಳೆ ಆಯಿತು. ಆ ಮಳೆಗೆ ಒಂದು ಇದಕ್ಕಿದ್ದಾಗ ಮಳೆ ನಿಂತ್ಬಿಡ್ತು. ಆಮೇಲೆ ಬಿಸಿಲು ಬಂತು. 2 ದಿನ ಬಿಸಿಲಿಗೆ ಇದು ಕೆಟ್ಟಿದೆ. ಆಮೇಲೆ ಮತ್ತೆ ಮಳೆ ಬಂತು. ಇದು ಪ್ರಕೃತಿ ವಿಕೋಪದಿಂದ ಆಗಿರೋದು. ರೋಗ ಹುಳ ಇದು ಯಾವುದಕ್ಕೂ ಸಂಬಂಧ ಇಲ್ಲ. ಇದು ಕೆಲವು ಜನ ರೋಗ ಹುಳ ಬಂದರೆ ನಮ್ಮ ಸಂಬಂಧ, ಈ ಪ್ರಕೃತಿ ಸಂಬಂಧ ಇಲ್ಲ, ಹುಳದೇ ಅಲ್ಲ ಇದು ಅಂತ ಹೇಳ್ತಿದ್ದಾರೆ. ಪ್ರಕೃತಿಯಿಂದ ಇದರ ಪ್ರಾಬ್ಲಮ್ ಆಗಿರೋದು. ಸುಮಾರು ಒಂದು 2.5 ಲಕ್ಷದಿಂದ 2,500 ಎಕರೆ ಆಗಿದಾವೆ.
10 ವರ್ಷದಿಂದ ಏನಾಗಿತ್ತು ಗೊತ್ತಾ?
ಸುರಗುಂಪ ಹತ್ರ ಹತ್ರ ಸುರಗುಂಪ ತನಕ ಇದೇ ಪ್ರಾಬ್ಲಮ್ ಆಗಿಬಿಟ್ಟಿದೆ.
ಅಷ್ಟು ಆಗಿತ್ತು, 4 ಎಕರೆ, 10 ಎಕರೆ 20 ಎಕರೆ ಹಿಂಗಾಗಿ
ಇದಕ್ಕೆ ದಯಮಾಡಿ ಇದಕ್ಕೆ ಸಂಬಂಧಪಟ್ಟ ಆಫೀಸರ್ಗಳು ನೋಡಿ.
ಈಗ ಒಂದು 10-12 ವರ್ಷದಿಂದ.
ಕೆಲವು ಜನ ರೈತರಿಗೆ ಇನ್ನೂ ಕೆಲವು ಜನ ಕಾಲೇಜ್ ಗತಿಗಳು ಇದಾವೆ, ಸುಮಾರು ಒಂದು 30,000 ಎಕರೆ ಇದಾವೆ. ಅವು ಕೂಡ ಇದೇ ಥರ ಬರೋ ಚಾನ್ಸಸ್ ಇದ್ದಾವೆ. ಇವು ಬಂದಿದ್ದು ಹೋಯ್ತೀವಿ, ಅವಕ್ಕನ ಉಳಿಸೋ ವ್ಯವಸ್ಥೆ ಮಾಡಿದ್ರೆ ಭಾಳ ಒಳ್ಳೆಯದು.
ಇರುತ್ತಲ್ಲ ಅಂಥದ್ದೇ ಸ್ವಲ್ಪ ಕುಂಠಿತ ಆಗ್ಬೋದು ಇಳುವರಿ.
ಇದ್ರ ಬಗ್ಗೆ ರೈತರಿಗೆ ಏನು ಜಾಗೃತಿ ಮೂಡಿಸೋ ಪ್ರಯತ್ನ.
ಅದು ಮಾಡ್ತೀವಿ. ಇವತ್ತು ಇದು ಕೊಡ್ತೀವಿ, ಪ್ರೆಸ್ ಕೊಟ್ಟಿದ್ದೀವಿ. ಅದು ನಾಳೆ ಪೇಪರ್ಸಲ್ಲೇ ಬರುತ್ತೆ. ಪ್ಲಸ್ ನಾವು ನಮ್ಮ ಆಫೀಸ್ ಕಡೆಯಿಂದ ಎಲ್ಲ ಕಡೆ ಎಲ್ಲ ವಿಲೇಜ್ಗಳಲ್ಲಿ ನಾವು ಇದು ಮಾಡಿ ಪ್ರಚಾರ ಮಾಡ್ತೀವಲ್ಲ ನಾವೆಲ್ಲ.
ಓಕೆ.
ಈ ಬೆಳೆ ತರಬೇಕಾದ್ರೆ ಎಷ್ಟು ಕಷ್ಟ ಬಿದ್ದೀವಿ ಎಂಬುದು ರೈತರಿಗೆ ಗೊತ್ತು. ಇವತ್ತು ಈ ಗೊಬ್ಬರಕ್ಕ ಅಡ್ಡಾಡಿ, ಗೊಬ್ಬರ ಹೀರೆಗೆ ಅಡ್ಡಾಡಿ, ಅಲ್ಲಿ ನಿಂತ್ಕೊಂಡು ಇಲ್ಲಿ ನಿಂತ್ಕೊಂಡು ತಂದು, ಆಮೇಲೆ ಇದೆಲ್ಲ ಸಿಂಪರಣೆ ಮಾಡಿ ಅದು ತೆಗಿತ ಅಂತ ರೈತರು ತಗೊಂಬಂದು ಗೊಬ್ಬರ ಒಂದಿಲ್ಲ ಒಂದು ಅಡ್ಡಸ್ತಾರೆ, ಅದನ್ನ ತಗೊಂಬಂದು ನಾವು ಕಾಪಾಡ್ಕೊಂತ ರೈತರಿಗೆ ಇವತ್ತು ಬೆಳೆ ಇಷ್ಟು ಮಟ್ಟಿಗೆ ತಂದೀವಿ. ಆದ್ರೂ ಕೂಡ ಇವತ್ತು ರೈತರಿಗೆ ಈ ರೋಗ ಏನೈತಲ್ಲ, ಸುಮಾರು ಒಂದು 500 ಎಕರೆಗೆ ಹರಡೈತೆ. ಇವತ್ತು 500 ಎಕರೆ ಹರಡುತ್ತೆ, ನಾಳೆ ಮುಂಜಾನೆ ಇನ್ನೊಂದು 500 ಎಕರೆ ಅರಳ್ಬೋದು. ಇದನ್ನ ಹೆಂಗನ ಮಾಡಿ ಇದು ಕೃಷಿ ಇಲಾಖೆಯವರು ತಡೆಗಟ್ಟಂತ ಕೆಲಸ ಆಗ್ಬೇಕು. ರೈತರಿಗೆ ಭಾಳ ಸಂಕಷ್ಟ ಆಗದಾರ. ಇವತ್ತು ಏನಾಗಿತ್ತು ಅಂದ್ರೆ 40-50 ಸಾವಿರ ರೂಪಾಯಿ ಖರ್ಚು ಬರ್ತದೆ, 45ರಿಂದ 50 ಸಾವಿರ ರೂಪಾಯಿ ಖರ್ಚು ಬರ್ತದೆ. ಆದ್ರೆ ಈ ಬೆಳೆ ಈಗ ಬರ್ತತೋ ಇಲ್ಲ ಅಂಬೋದು ರೈತರಿಗೆ ಭಯಭೀತ ಆಗ್ಬಿಟ್ಟದೆ. ಹಂಗಾಗಿ ಇದನ್ನ ಕೃಷಿ ಇಲಾಖೆದವರು ಎಚ್ಚೆತ್ಕೊಂಡು ಆಮೇಲೆ ಕೃಷಿ ಏನೈತಲ್ಲ ಸಚಿವರಿಗೆ ಅದು ಕೂಡ ಅವ್ರು ಕೂಡ ಗಮನ ತರಬೇಕು. ಯಾಕಂದ್ರೆ ಇವತ್ತು ಇದಾಗೈತೆ, ನಾಳೆ ಇನ್ನೆಲ್ಲ ಬಳ್ಳಾರಿ ಜಿಲ್ಲೆಗೆ ಹರಳ್ಬೋದು. ಯಾಕಂದ್ರೆ ಗಾಳಿ ವಾತಾವರಣ ಹಂಗೈತೆ. ಹಂಗಾಗಿ ಇದನ್ನ ಸಂಪೂರ್ಣ ಗಮನಕ್ಕೆ ತಗೋಬೇಕು ಸರ್ ಕೃಷಿ ಇಲಾಖೆದವರು ನೀವು ತಂದು.
ಆಯ್ತಣ್ಣ, ಅದು ನಾವು ತಗೊಂಡು ಪರಿಹಾರ.
ಯಾಕಂದ್ರೆ ಇವತ್ತು ಇದಾಗೈತೆ, ನಾಳೆ ಇನ್ನೂ ಹೊಸ ಕಾಲ ಆಗ್ಬೋದು. 500 ಎಕರೆ ಇದೆ ಹೊಳೆಯ ಭಾಗದಾಗ ಈ ಭಾಗ ಆಗೈತೆ, ನಾಳೆ ಹೊಸ ಕಾಲ ಕೂಡ ಆಗ್ಬೋದು. ಈ ವಾತಾವರಣ ಯಾವ ಟೈಮ್ನಲ್ಲಿ ಹೆಂಗಾತಂತ ಗೊತ್ತಿಲ್ಲ. ರೈತರ ಕಷ್ಟ ಅಂತ ಎಲ್ಲರಿಗೂ ಗೊತ್ತಿದೆ, ಹೀರೆ ಬಗ್ಗೆ ಗೊತ್ತಿದೆ. ಆ ಕಷ್ಟ ಬಿದ್ದು ಇವತ್ತು ಬೆಳೆ ಇಷ್ಟು ಮಾಡಿ ತಂದದಂದ್ರೆ ಇವತ್ತು ಈ ಪರಿಸ್ಥಿತಿ ಆಗೈತೆ ಅಂದ್ರೆ ರೈತ ಅದು ಪರಿಸ್ಥಿತಿ ಹೇಳ್ಬಾರ್ದು, ಎಣ್ಣೆ ಕೂಡ ಅಂತ ಪರಿಸ್ಥಿತಿ ಆಗ್ಬಿಡುತ್ತೆ ನೋಡಿ.
ಗ್ರಾಮದ ಸುತ್ತಮುತ್ತಲಿನ ಇವತ್ತು ರೈತರು ಹೊಲಕ್ಕೆ ಭೇಟಿ ಕೊಟ್ಟರ ರೈತ ಸಂಘದವರು, ಕೃಷಿ ಅಧಿಕಾರಿಗಳು ಭೇಟಿ ಕೊಡೋ ಕಾರಣ ಏನಪ್ಪ ಅಂದ್ರೆ ಬಿಎಲ್‌ಬಿ ಅಂತೇಳಿ ಹೇಳ್ತಿದ್ರು ಅವರು. ಇದು ಯಾರು ಅದನ್ನು ನಾವು ರೈತರೆಲ್ಲ ಹೇಳೋದಂದ್ರೆ ಗರಿ ರೋಗ ಅಂತ ಹೇಳ್ತೀವಿ. ಅವರು ಕೃಷಿ ಅಧಿಕಾರಿಗಳು ಏನು ಹೇಳ್ತಾರೆ, ಬಿಎಲ್‌ಬಿ ಅಂತಾರೆ. ಇದು ಈಗ ಒಂದು 10 ವರ್ಷದ ಹಿಂದೆ, 15 ವರ್ಷದ ಹಿಂದೆ ಭಾಳ ಬರ್ದಿತ್ತು. ಈಗ 10-15 ವರ್ಷದಿಂದ ಕಂಡ್ಕೊಂಡಿಲ್ಲ. ಈ ವರ್ಷ ಆರಂಭ ಆಗೈತೆ. ಈ ರಾಮಸಾಗರ, ಈ ಕೋಟೆ, ಕಂಪ್ಲಿ, ಬೆಳಗೋಡು ಇಲ್ಲಿಂದ ಹಿಡಿದು ಸುತ್ತರ್ಕೊಂಡು ಇದು ಶಣಾಪುರ ಇದ್ರ ಕರುವನು ಐತಿ. ಇಟ್ಟಿಗೆವರೆಗೆ ನಮಗೆ ಕಾಣ್ತದೆ, ನೋಡ್ತದ್ವಿ, ಅಲ್ಲಿವರೆಗೆ ಕಂಡೈತಿ. ಇದು ಏನು ಹೊಳೆ ಅಂಚಿನ ಇರೋ ಭಾಗ ಇದು ಹಳೆ ಕಾಲದ ಏನದು ವಿಜಯನಗರ ಕಾಲೇದಕ್ಕೆಲ್ಲ ಈಗ ಮುಂದಾಗಿರೋಕ್ಕಾಗಿ ನಾಟಿಗೆ ಇದು ಬಂದೈತಿ. ಇನ್ನು ಹಿಂದಿರೋದಂದ್ರೆ ನಮ್ಮದು HLC ಕಾಲೇವು, LLC ಕಾಲೇದಕ್ಕೆ ಇನ್ನೂ ಕಂಡಿಲ್ಲ. ಯಾಕಂದ್ರೆ ಅದು ಇನ್ನೂ 1.5 ತಿಂಗಳು, 1 ತಿಂಗಳು, 2 ತಿಂಗಳು ಹತ್ತತ್ರ ಮಂದಿ ಇದು 2 ತಿಂಗಳು 70 ದಿವಸ ಬೆಳೆ, 60ರಿಂದ 70 ದಿವಸ ಬೆಳೆ ಇದಕ್ಕೆ ಕಣ್ಸಂಡತ್ತೆ. ಇದಕ್ಕೆ ಇವಾಗ ಕಾಣಿಸ್ಕೊಳತ್ತಪ್ಪ ಅಂದ್ರೆ ಇದ್ರದ್ದು ಪ್ರಾಬ್ಲಮ್ ಏನತ್ತಪ್ಪ ಅಂದ್ರೆ ನಾವು ಯಾವುದೇ ಔಷಧ ಹೊಡೆದ್ರೆ, ಯಾವುದೇ ಏನನ್ನ ಇದನ್ನ ಕಟ್ಕೊಂಡು ಹೊಡ್ಯಕ್ಕೆ ಹೋದ್ರೆ ಕೆಲಸ ಮಾಡೋದಿಲ್ಲ. ಯಾಕಂದ್ರೆ ಈ ಗರಿ ಒಣಗಿತ್ತಲ್ಲ, ಇದ್ರ ಮೇಲೆ ಔಷಧ ಬಿದ್ದರೆ ಸಿಂಪಡಣೆ ಬಿದ್ದರೆ ಇದನ್ನ ಕುಡಿಯೋಕೆ ಸಾಧ್ಯತೆ ಇರೋಕಿಲ್ಲ. ಇದೇ ಹಸಿರು ಇದ್ನಪ್ಪ ಅಂದ್ರೆ, ಈ ಗರಿ ಹಸಿರು ಇದ್ನಪ್ಪ ಅಂದ್ರೆ ನಾವು ಯಾವುದೇ ಔಷಧ ಸಿಂಪಡಣೆ ಮಾಡಿದ್ರೆ ಇದು ಕೆಲಸ ಮಾಡ್ತದೆ. ಇದು ಗಿಡಕೊಂಡು ಇದಕ್ಕೆ ತೊಂದರೆ ಆಗ್ತದೆ. ನಾವು ಒಂದು ಇವತ್ತೇನು ನಾವು ಖರ್ಚು ಹೆಚ್ಚು ಮಾಡ್ತೀವಿ, ಒಂದು ಎಕರೆಗೆ ಕನಿಷ್ಠ ಒಂದು ದಿವಸ ಒಂದು ಸಲ ಹೊಡೆದ್ರೆ 1200ರಿಂದ 1500, 2000 ರೂಪಾಯಿ ಖರ್ಚು ಮಾಡಿದ್ರೆ ಇದಕ್ಕೆ ಕನಿಷ್ಠ ಒಂದು 250-300 ರೂಪಾಯಿ ಔಷಧ ತಗೊಂಬಂದ್ರೆ ಇದು ಇದ್ರೆ ಎಲ್ಲದೂ ತಗೊಂತೈತಿ. ನಾವು ಹೊಡೆದ್ರೆ 0.25% ಕೆಲಸ ಮಾಡೋದು. 1 ರೂಪಾಯಿದು ಔಷಧ ಹೊಡೆದ್ರೆ 0.25% ಮಾತ್ರ ನಾಲ್ಕು ಕೆಲಸ ಮಾಡ್ತೀವಿ, ಉಳಿದ ಕೆಲಸ ಮಾಡ್ತೀವಿ. ತೊಂದರೆ ಏನಪ್ಪ ಅಂದರೆ ಬಡ್ಡಾಳ ಕಾಳು ಹಾಲು ಕಟ್ಟೋದಿಲ್ಲ, ಕಾಳು ಆಗೋ ಸಾಧ್ಯತೆ ಇರ್ತದೆ. ಇದಕ್ಕೆ ಮೊದಲಿದ್ದು ಹೇಳ್ತಿದ್ರು ಅವರು ಕೇಳಿದಾಗ ಸಪ್ತಸಗಮ್ ಪ್ಯಾಕೆಟ್ ಅಂತಿದ್ರು ಅವ್ರು. ಅದಕ್ಕೆ ಏನಂದ್ರೆ ಆಮೇಲೆ ಆ ಮೈಲ್ ತುತ್ತು ಹೊಡಿಬೇಕಂತ ರೈತರಲ್ಲಿ ಹೇಳಿದ್ರು. ಮೈಲ್ ತುತ್ತು ಹೊಡ್ರೆ ಗದ್ದೆ ಮೆದುವಾಗಿ ಮತ್ತೆ ಇನ್ನೂ ಪೂರ್ತಿ ಕೆಟ್ಟೋಗುತ್ತೆ. ಆಮೇಲೆ ಶಿವಸ್ ಅಂತೇಳಿ ಇದನ್ನೇ ಬಳಸ್ಕೊಂಬಂದ್ವಿ. ಇದಕ್ಕೆ ನಮಗೆ ಅನುಕೂಲ ಇದ್ದಿದ್ದು ಬಳಸ್ತದ್ವಿ, ಬಳಸ್ರೆ ಕಂಟ್ರೋಲ್ ಇನ್ನೋವ್ರಿಗೆ ಕಾಣ್ತಾ ಇಲ್ಲ. ನಮ್ಮ ಮುಂದೆ ಏನಾದ್ರು ಹೋಗ್ತಾ ಗೊತ್ತಾಯ್ತು. ಇದಕ್ಕೆ ಕೃಷಿ ಅಧಿಕಾರಿಗಳು ಇವತ್ತು ಭೇಟಿ ಕೊಟ್ರಲ್ಲ, ಅವ್ರು ಇದನ್ನ ಗಮನಕ್ಕೆ ತಂದು ಇದಕ್ಕಿನ್ನ ಏನಾನ ಪರಿಹಾರ ವ್ಯವಸ್ಥೆ ಐತಾ ಇಲ್ಲ ಅಂತ ಸೈನ್ಸ್ ಶೀಟ್ ಕರ್ಕೊಂಬಂದು ಎಲ್ಲರಿಗೂ ತೋರಿಸಿ ಎಲ್ಲರಿಗೂ ಅನುಕೂಲ ಆಗ್ತೈತಿ. ಈಗ ಬಂದಿರೋಂಥದ್ದು ಇನ್ನೂ ಒಂದು 0.25% ಇದ್ದಂಗೆ ರೈತರು ಇನ್ನೂ ನಮ್ಮ <coughs> ಇದು ಹೊಸಕಾಲದ ನೀರಿಂದ HLC LLC ಅಂದ್ರೆ ಅದು ದೊಡ್ಡ ಮಗನ ಆಗ್ತೈತಿ. ಅದಕ್ಕೆ ಬಂದ್ರೆ ಇನ್ನೂ ಪ್ರಾರಂಭ ಭಾಳ ಕಷ್ಟ ಆಗ್ತೈತಿ. ಈಗಲೇ ರೈತರಿಗೆ ಎಚ್ಚರ ಹೊತ್ಕೊಂಡು ಇವ್ರು ಏನು ಕೃಷಿ ಅಧಿಕಾರಿಗಳು ಪ್ರಚಾರ ಮಾಡ್ಕೊಂಡ್ರೆ ಪ್ರಚಾರ ಮಾಡಿ ಇದಕ್ಕೆ ಇನ್ನೂ ಏನನ್ನ ತಜ್ಞರಿದ್ರೆ ಕರ್ಸಿ ಹೇಳು ಅಂತೇಳಿ. ನಾವು.